ಮೈಸೂರಿನ ಹೊರವಲಯದಲ್ಲಿ Rave Party ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲವಾಲ ಠಾಣೆ PSI Manjunath Naik ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇರ್ತಕ್ಕಂಥದ್ದು, ಕರ್ತವ್ಯ ಲೋಪದ ಆರೋಪದ ಮೇಲೆ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಅವರನ್ನ ಅಮಾನತು ಮಾಡಿ ಎಸ್ ಪಿ ವಿಷ್ಣುವರ್ಧನ್ ಆದೇಶ ಹೊರಡಿಸಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ರಾತ್ರಿ Rave Party ಮೇಲೆ ಪೊಲೀಸರು ದಾಳಿ ಮಾಡಿದ್ರು. ಮೈಸೂರಿನ ಹೊರವಲಯದಲ್ಲಿ ನಡೆದಿದ್ದಂತಹ Rave Party ಪ್ರಕರಣ. ದಾಳಿ ವೇಳೆ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ನಾಯಕ್ ಮೇಲೆ ಹಲ್ಲೆ ನಡೆಸಿ ಕೆಲವು ಯುವಕರು ಎಸ್ಕೇಪ್ ಆಗಿದ್ರು. ಬಳಿಕ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ನಾಯಕ್ ಆಸ್ಪತ್ರೆಗೆ ದಾಖಲಾಗಿದ್ರು. ಮೈಸೂರಿನ ಮೀನಾಕ್ಷಿಪುರ ಸಮೀಪ ಕೆಆರ್ಎಸ್ ಹಿನ್ನೀರ್ನಲ್ಲಿ ಒಂದು ಪಾರ್ಟಿ ನಡೆದಿತ್ತು. ಅನುಮತಿ ಇಲ್ಲದೆ ಆ ಅನೈತಿಕ ನೃತ್ಯ ಕೂಟ ಮತ್ತು ಪಾರ್ಟಿ ನಡೆದಿತ್ತು ಅಂತ ಹೇಳಲಾಗಿತ್ತು. ಅದರಲ್ಲಿ ಯುವಕ ಯುವತಿಯರು ಭಾಗಿಯಾಗಿದ್ರು. ಮೈಸೂರಿನ ಹೊರವಲಯದಲ್ಲಿ Rave Party ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲವಾಲ ಠಾಣೆ PSI Manjunath Naik ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇರ್ತಕ್ಕಂಥದ್ದು, ಕರ್ತವ್ಯ ಲೋಪದ ಆರೋಪದ ಮೇಲೆ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಅವರನ್ನ ಅಮಾನತು ಮಾಡಿ ಎಸ್ ಪಿ ವಿಷ್ಣುವರ್ಧನ್ ಆದೇಶ ಹೊರಡಿಸಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ರಾತ್ರಿ Rave Party ಮೇಲೆ ಪೊಲೀಸರು ದಾಳಿ ಮಾಡಿದ್ರು. ಮೈಸೂರಿನ ಹೊರವಲಯದಲ್ಲಿ ನಡೆದಿದ್ದಂತಹ Rave Party ಪ್ರಕರಣ. ದಾಳಿ ವೇಳೆ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ನಾಯಕ್ ಮೇಲೆ ಹಲ್ಲೆ ನಡೆಸಿ ಕೆಲವು ಯುವಕರು ಎಸ್ಕೇಪ್ ಆಗಿದ್ರು. ಬಳಿಕ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ನಾಯಕ್ ಆಸ್ಪತ್ರೆಗೆ ದಾಖಲಾಗಿದ್ರು. ಮೈಸೂರಿನ ಮೀನಾಕ್ಷಿಪುರ ಸಮೀಪ ಕೆಆರ್ಎಸ್ ಹಿನ್ನೀರ್ನಲ್ಲಿ ಒಂದು ಪಾರ್ಟಿ ನಡೆದಿತ್ತು. ಅನುಮತಿ ಇಲ್ಲದೆ ಆ ಅನೈತಿಕ ನೃತ್ಯ ಕೂಟ ಮತ್ತು ಪಾರ್ಟಿ ನಡೆದಿತ್ತು ಅಂತ ಹೇಳಲಾಗಿತ್ತು. ಅದರಲ್ಲಿ ಯುವಕ ಯುವತಿಯರು ಭಾಗಿಯಾಗಿದ್ರು. ಮೈಸೂರಿನ ಹೊರವಲಯದಲ್ಲಿ Rave Party ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲವಾಲ ಠಾಣೆ PSI Manjunath Naik ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇರ್ತಕ್ಕಂಥದ್ದು, ಕರ್ತವ್ಯ ಲೋಪದ ಆರೋಪದ ಮೇಲೆ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಅವರನ್ನ ಅಮಾನತು ಮಾಡಿ ಎಸ್ ಪಿ ವಿಷ್ಣುವರ್ಧನ್ ಆದೇಶ ಹೊರಡಿಸಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ರಾತ್ರಿ Rave Party ಮೇಲೆ ಪೊಲೀಸರು ದಾಳಿ ಮಾಡಿದ್ರು. ಮೈಸೂರಿನ ಹೊರವಲಯದಲ್ಲಿ ನಡೆದಿದ್ದಂತಹ Rave Party ಪ್ರಕರಣ. ದಾಳಿ ವೇಳೆ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ನಾಯಕ್ ಮೇಲೆ ಹಲ್ಲೆ ನಡೆಸಿ ಕೆಲವು ಯುವಕರು ಎಸ್ಕೇಪ್ ಆಗಿದ್ರು. ಬಳಿಕ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ನಾಯಕ್ ಆಸ್ಪತ್ರೆಗೆ ದಾಖಲಾಗಿದ್ರು. ಮೈಸೂರಿನ ಮೀನಾಕ್ಷಿಪುರ ಸಮೀಪ ಕೆಆರ್ಎಸ್ ಹಿನ್ನೀರ್ನಲ್ಲಿ ಒಂದು ಪಾರ್ಟಿ ನಡೆದಿತ್ತು. ಅನುಮತಿ ಇಲ್ಲದೆ ಆ ಅನೈತಿಕ ನೃತ್ಯ ಕೂಟ ಮತ್ತು ಪಾರ್ಟಿ ನಡೆದಿತ್ತು ಅಂತ ಹೇಳಲಾಗಿತ್ತು. ಅದರಲ್ಲಿ ಯುವಕ ಯುವತಿಯರು ಭಾಗಿಯಾಗಿದ್ರು.
ಮೈಸೂರಿನ ಹೊರವಲಯದಲ್ಲಿ Rave Party ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲವಾಲ ಠಾಣೆ PSI Manjunath Naik ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇರ್ತಕ್ಕಂಥದ್ದು, ಕರ್ತವ್ಯ ಲೋಪದ ಆರೋಪದ ಮೇಲೆ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಅವರನ್ನ ಅಮಾನತು ಮಾಡಿ SP Vishnuvardhan ಆದೇಶ ಹೊರಡಿಸಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ರಾತ್ರಿ Rave Party ಮೇಲೆ ಪೊಲೀಸರು ದಾಳಿ ಮಾಡಿದ್ರು. ಮೈಸೂರಿನ ಹೊರವಲಯದಲ್ಲಿ ನಡೆದಿದ್ದಂತಹ Rave Party ಪ್ರಕರಣ ದಾಳಿ ವೇಳೆ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ನಾಯಕ್ ಮೇಲೆ ಹಲ್ಲೆ ನಡೆಸಿ ಕೆಲವು ಯುವಕರು ಎಸ್ಕೇಪ್ ಆಗಿದ್ರು. ಬಳಿಕ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ನಾಯಕ್ ಆಸ್ಪತ್ರೆಗೆ ದಾಖಲಾಗಿದ್ರು. ಮೈಸೂರಿನ ಮೀನಾಕ್ಷಿಪುರ ಸಮೀಪ ಕೆಆರ್ಎಸ್ ಹಿನ್ನೀರ್ನಲ್ಲಿ ಒಂದು ಪಾರ್ಟಿ ನಡೆದಿತ್ತು. ಅನುಮತಿ ಇಲ್ಲದೆ ಆ ಅನೈತಿಕ ನೃತ್ಯ ಕೂಟ ಮತ್ತು ಪಾರ್ಟಿ ನಡೆದಿತ್ತು ಅಂತ ಹೇಳಲಾಗಿತ್ತು. ಅದರಲ್ಲಿ ಯುವಕ ಯುವತಿಯರು ಭಾಗಿಯಾಗಿದ್ರು.
ಇವತ್ತಿನ ರಾಜಕೀಯ ರಗಳೆಯಲ್ಲಿ ನಾವು ಪಿಗ್ ಪಾಲಿಟಿಕ್ಸ್ನ ಒಂದು ಇಂಟ್ರೆಸ್ಟಿಂಗ್ ವರದಿಯನ್ನ ನಿಮ್ಮ ಮುಂದೆ ಇಡ್ತಿದ್ವಿ. ರಾಜಕಾರಣದಲ್ಲಿ ಸಾಮಾನ್ಯವಾಗಿ ಬಿಗ್ ಫೈಟ್ಗಳಾಗೋದನ್ನ ಗಮನಿಸಿರ್ತೀರಿ, ಆದ್ರೆ ಇವತ್ತು ನಡೆದಿರೋದು ಪಿಗ್ ಫೈಟ್. ಯಾರ ನಡುವೆ ಹೆಂಗ್ ನಡೀತು ಈ ಪಿಗ್ ಫೈಟ್, ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಹಂದಿ ಅಂತ ಬಳಸಿರೋದು ಎಷ್ಟು?
ಕುಮಾರಸ್ವಾಮಿ ನಂದಿ ಅಂತ ಬರ್ದಿದಾರ, ನಂದಿ ಅಂತ ಬರ್ದಿದಾರ, ನಂದಿ ಅಂತ ಬರ್ದಿದಾರ.
ಅಲ್ಲಲ್ಲ, ಆ ಪದವನ್ನ ಪಿಗ್ ಅಂತ ಅಲ್ಲಿ ಬರ್ತಿದ್ದಾರೆ ಸರ್.
ಆ ಪದ ಪದ ಬರ್ದಿದ್ದಾರೆ. ಬರ್ನಾಡ್ ಶಾ ಹೇಳಿರೋದನ್ನ ಹೇಳಿದಾರೆ ಅಷ್ಟೇ.
ಅದೇ ಅದನ್ನ ಕೋಟ್ ಮಾಡಿ ಹೇಳಿರೋದು.
ಏ, ನಾನು I am not going to comment on that. ಹಂದಿ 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 ಕುಮಾರಸ್ವಾಮಿ ಹಂದಿ ಅಂತ ಹೇಳಿದಾರ
ಬರ್ನಾಡ್ ಶಾ ಅವರ ಉಲ್ಲೇಖ
ಬರ್ನಾಡ್ ಶಾ ಹೇಳಿ. ಸಿ, ನಾನು I do not want to comment on that.
Shiva Shiva, ಇದೇ ನೋಡ್ರಿ ಸದ್ದು ಮಾಡ್ತಿರೋ ಸುದ್ದಿ. ಬರ್ನಾಡ್ ಶಾ ಬರ್ದಿರೋ ವ್ಯಾಖ್ಯವನ್ನ ಉಲ್ಲೇಖಿಸಿದ ಎಡಿಜಿಪಿ ಚಂದ್ರಶೇಖರ್ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೆ ಕೌಂಟರ್ ಕೊಟ್ಟಿದ್ದಾರೆ. ಅವರು ತಮ್ಮ ಪತ್ರದಲ್ಲಿ ಬರೆದ ಸಾಲು ಈಗ ಎಲ್ಲೆಲ್ಲೂ ಗುಲ್ಲೆಬ್ಬಿಸಿದೆ. ಇನ್ನು ಅಂತ ಸಾಲು ಕೇಳಿದ್ಮೇಲೆ ಕುಮಾರಣ್ಣ ಸುಮ್ನಿರ್ತಾರ? ಅವರಿಗೆ ಅದೆಲ್ಲಿ ಕೌಂಟರ್ ಕೊಡ್ಬೇಕೋ ಅಲ್ಲಿ ಕೊಡ್ತೀನಿ ಅಂತ ಎಚ್ಚರಿಕೆ ನೀಡಿದ್ರು.
ಆ ಲೆಟ್ರು ಭಾಳ ಚೆನ್ನಾಗಿ ಬರ್ದಿದ್ದಾರೆ ಪಾಪ, ತುಂಬ ಚೆನ್ನಾಗಿ. ಯಾರು ಯಾರು ಯಾವ ಕಚೇರಿಲಿ ಕೂತ್ಕೊಂಡು ಕೆ ಪಿ ಸಿ ಸಿ ಕಚೇರಿಯಿಂದ ಕೂತ್ಕೊಂಡು ಲೆಟ್ರನ್ನ ಲೀಕ್ ಮಾಡಿದ್ರು ಅದೆಲ್ಲ ಗೊತ್ತಿದೆ ನನಗೆ. ಯಾಕೆ ಅದು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ? ನಾನು ಅಂಥವ್ರಿಂದ ಸರ್ಟಿಫಿಕೇಟ್ ತಗೋಬೇಕಾ?
ಇನ್ನು ಅದೇ ವಿಚಾರಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸಹ ಪ್ರತಿಕ್ರಿಯೆ ನೀಡಿದ್ರು. ಅಯ್ಯೋ, ಎಡಿಜಿಪಿ ಸಾಹೇಬ್ರು ಬರ್ತಿದ್ದು ಕುಮಾರಸ್ವಾಮಿಗೆ ಅಲ್ಲಪ್ಪ ಅಂತ ರಾಗ ಎಳೆದು ಬಿಟ್ರು.
ಯಾರು ಹಂದಿಗಳು? ಅದನ್ನ ಯಾರು ಹೇಳಿದ್ದು? ಬರ್ನಾರ್ಡ್ ಶಾ ಆ ರೀತಿ ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಹೊರತು ಕುಮಾರಸ್ವಾಮಿ ಅವರಿಗೆ ರೆಫರ್ ಮಾಡಿ ಹೇಳಿಲ್ವಲ್ಲ? ಹೇಳಿದಾರ? ರೇ ರೇ ರೇ, ಓದಕ್ ಬರ್ಬೇಕಲ್ರಿ ನಮ್ಗೆ, ಓದಕ್ ಬರ್ಬೇಕಲ್ರಿ ನಮ್ಗೆ, ಓದಕ್ ಬರ್ಬೇಕಲ್ರಿ ನಮ್ಗೆ. ಓದಕ್ಕೆ ಅರ್ಥ ಮಾಡ್ಕೊಳಕ್ಕೆ ಬಂದ್ರೆ ಈ ಪ್ರಶ್ನೆನೇ ಬರಲ್ಲ.
ಅದೆಲ್ಲ ಹೋಗ್ಲಿ, ಎಡಿಜಿಪಿ ಬರೆದ ಸಾಲು ತಮಗೆ ಅಂತ ಕುಮಾರಸ್ವಾಮಿ ಯಾಕೆ ಅಂದ್ಕೊಳ್ಬೇಕು ಅಂತ ಪರಮೇಶ್ವರ್ ಲೇವಡಿ ಮಾಡಿದ್ರು.
ಯಪ್ಪ, ಬರ್ನಾರ್ಡ್ ಶಾ ಹೇಳಿದ್ದನ್ನ ಅವರು ಕೋಟ್ ಮಾಡಿದ್ದಾರೆ. ನನಗೆ ಅಪ್ಲೈ ಆಗುತ್ತೆ ಅಂತ ಯಾಕೆ ತಗೋಬೇಕು ನಾವು? ತಗೋಬೇಕಾ?
ಇಷ್ಟೆಲ್ಲ ಟಾಕ್ ಫೈಟ್ ಮಧ್ಯೆ ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಜೆಡಿಎಸ್ ನಾಯಕ ಸುರೇಶ್ ಬಾಬು ನೇತೃತ್ವದಲ್ಲಿ ದೂರು ನೀಡಲಾಯಿತು. ಎಡಿಜಿಪಿ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ್ರಹಿಸಿದ್ರು. ಸದ್ಯ ಈ ಬಿಗ್ ಫೈಟ್ ಇನ್ನು ಅದೆಲ್ಲೆಲ್ಲಿಗೂ ಹೋಗಿ ಮುಟ್ಟುತ್ತೋ ಏನೋ, ದೇವ್ರೇ ಬಲ್ಲ. Bureau report, Republic Kannada.
ಇವತ್ತಿನ ರಾಜಕೀಯ ರಗಳೆಯಲ್ಲಿ ನಾವು ಪಿಗ್ ಪಾಲಿಟಿಕ್ಸ್ನ ಒಂದು ಇಂಟ್ರೆಸ್ಟಿಂಗ್ ವರದಿಯನ್ನ ನಿಮ್ಮ ಮುಂದೆ ಇಡ್ತಿದ್ವಿ. ರಾಜಕಾರಣದಲ್ಲಿ ಸಾಮಾನ್ಯವಾಗಿ ಬಿಗ್ ಫೈಟ್ಗಳಾಗೋದನ್ನ ಗಮನಿಸಿರ್ತೀರಿ, ಆದ್ರೆ ಇವತ್ತು ನಡೆದಿರೋದು ಪಿಗ್ ಫೈಟ್. ಯಾರ ನಡುವೆ ಹೆಂಗ್ ನಡೀತು ಈ ಪಿಗ್ ಫೈಟ್, ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಹಂದಿ ಅಂತ ಬಳಸಿರೋದು ಎಷ್ಟು?
ಕುಮಾರಸ್ವಾಮಿ ನಂದಿ ಅಂತ ಬರ್ದಿದಾರ, ನಂದಿ ಅಂತ ಬರ್ದಿದಾರ, ನಂದಿ ಅಂತ ಬರ್ದಿದಾರ.
ಅಲ್ಲಲ್ಲ, ಆ ಪದವನ್ನ ಪಿಗ್ ಅಂತ ಅಲ್ಲಿ ಬರ್ದಿದ್ದಾರೆ ಸರ್.
ಆ ಪದ ಪದ ಬರ್ದಿದ್ದಾರೆ. ಬರ್ನಾಡ್ ಶಾ ಹೇಳಿರೋದನ್ನ ಹೇಳಿದ್ದಾರೆ ಅಷ್ಟೇ.
ಅದೇ ಅದನ್ನ ಕೋಟ್ ಮಾಡಿ ಹೇಳಿರೋದು.
ಏ, ನಾನು I am not going to comment on that. ಹಂದಿ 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 ಕುಮಾರಸ್ವಾಮಿ ಹಂದಿ ಅಂತ ಹೇಳಿದಾರ?
ಬರ್ನಾಡ್ ಶಾ ಅವರ ಉಲ್ಲೇಖ
ಬರ್ನಾಡ್ ಶಾ ಹೇಳಿ ಸಿ ನಾನು I do not want to comment on that.
Shiva Shiva, ಇದೇ ನೋಡ್ರಿ ಸದ್ದು ಮಾಡ್ತಿರೋ ಸುದ್ದಿ. ಬರ್ನಾಡ್ ಶಾ ಬರ್ದಿರೋ ವ್ಯಾಖ್ಯವನ್ನ ಉಲ್ಲೇಖಿಸಿದ ಎಡಿಜಿಪಿ ಚಂದ್ರಶೇಖರ್ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೆ ಕೌಂಟರ್ ಕೊಟ್ಟಿದ್ದಾರೆ. ಅವರು ತಮ್ಮ ಪತ್ರದಲ್ಲಿ ಬರೆದ ಸಾಲು ಈಗ ಎಲ್ಲೆಲ್ಲೂ ಗುಲ್ಲೆಬ್ಬಿಸಿದೆ. ಇನ್ನು ಅಂತ ಸಾಲು ಕೇಳಿದ್ಮೇಲೆ ಕುಮಾರಣ್ಣ ಸುಮ್ನಿರ್ತಾರ? ಅವರಿಗೆ ಅದೆಲ್ಲಿ ಕೌಂಟರ್ ಕೊಡ್ಬೇಕೋ ಅಲ್ಲಿ ಕೊಡ್ತೀನಿ ಅಂತ ಎಚ್ಚರಿಕೆ ನೀಡಿದ್ರು.
ಆ ಲೆಟ್ರು ಭಾಳ ಚೆನ್ನಾಗಿ ಬರ್ದಿದ್ದಾರೆ ಪಾಪ, ತುಂಬ ಚೆನ್ನಾಗಿ. ಯಾರು ಯಾರು ಯಾವ ಕಚೇರಿಲಿ ಕೂತ್ಕೊಂಡು, ಕೆ ಪಿ ಸಿ ಸಿ ಕಚೇರಿಯಿಂದ ಕೂತ್ಕೊಂಡು ಲೆಟ್ರನ್ನ ಲೀಕ್ ಮಾಡಿದ್ರು, ಯಾರೋ ಗೊತ್ತಿದೆ ನನಗೆ. ಯಾಕೆ ಅದು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ? ನಾನು ಅಂಥವ್ರಿಂದ ಸರ್ಟಿಫಿಕೇಟ್ ತಗೋಬೇಕಾ?
ಇನ್ನು ಅದೇ ವಿಚಾರಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸಹ ಪ್ರತಿಕ್ರಿಯೆ ನೀಡಿದ್ರು. ಅಯ್ಯೋ, ಎಡಿಜಿಪಿ ಸಾಹೇಬ್ರು ಬರ್ತಿದ್ದು ಕುಮಾರಸ್ವಾಮಿಗೆ ಅಲ್ಲಪ್ಪ ಅಂತ ರಾಗ ಎಳೆದು ಬಿಟ್ರು.
ಯಾರು ಒಂದು ಅದನ್ನ ಯಾರು ಹೇಳಿದ್ದು? ಬರ್ನಾರ್ಡ್ ಶಾ ಆ ರೀತಿ ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಹೊರತು ಕುಮಾರಸ್ವಾಮಿ ಅವರಿಗೆ ರೆಫರ್ ಮಾಡಿ ಹೇಳಿಲ್ವಲ್ಲ? ಹೇಳಿದಾರ? ರೇ ರೇ ರೇ, ಓದಕ್ ಬರ್ಬೇಕಲ್ರಿ ನಮ್ಗೆ, ಓದಕ್ ಬರ್ಬೇಕಲ್ರಿ ನಮ್ಗೆ, ಓದಕ್ ಬರ್ಬೇಕಲ್ರಿ ನಮ್ಗೆ. ಓದಕ್ಕೆ ಅರ್ಥ ಮಾಡ್ಕೊಳಕ್ಕೆ ಬಂದ್ರೆ ಈ ಪ್ರಶ್ನೆನೇ ಬರಲ್ಲ.
ಅದೆಲ್ಲ ಹೋಗ್ಲಿ, ಎಡಿಜಿಪಿ ಬರೆದ ಸಾಲು ತಮಗೆ ಅಂತ ಕುಮಾರಸ್ವಾಮಿ ಯಾಕೆ ಅಂದ್ಕೊಳ್ಬೇಕು ಅಂತ ಪರಮೇಶ್ವರ್ ಲೇವಡಿ ಮಾಡಿದ್ರು.
ಯಪ್ಪ, ಬರ್ನಾರ್ಡ್ ಶಾ ಹೇಳಿದ್ದನ್ನ ಅವರು ಕೋಟ್ ಮಾಡಿದ್ದಾರೆ. ನನಗೆ ಅಪ್ಲೈ ಆಗುತ್ತೆ ಅಂತ ಯಾಕೆ ತಗೋಬೇಕು ನಾವು? ತಗೋಬೇಕಾ?
ಇಷ್ಟೆಲ್ಲ ಟಾಕ್ ಫೈಟ್ ಮಧ್ಯೆ ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಜೆಡಿಎಸ್ ನಾಯಕ ಸುರೇಶ್ ಬಾಬು ನೇತೃತ್ವದಲ್ಲಿ ದೂರು ನೀಡಲಾಯಿತು. ಎಡಿಜಿಪಿ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ್ರಹಿಸಿದ್ರು. ಸದ್ಯ ಈ ಬಿಗ್ ಫೈಟ್ ಇನ್ನು ಅದೆಲ್ಲೆಲ್ಲಿಗೂ ಹೋಗಿ ಮುಟ್ಟುತ್ತೋ ಏನೋ, ದೇವ್ರೇ ಬಲ್ಲ. Bureau report, Republic Kannada.